ದೇಶದಲ್ಲಿ ಮತ್ತೆ ನಕಲಿ ಮದ್ಯದ ಅವಾಂತರ ಮರುಕಳಿಸ್ತಾ ಇದೆ. ತಮಿಳುನಾಡಲ್ಲಿ ಕಳ್ಳಭಟ್ಟಿ ಸೇವಿಸಿ 34 ಜನ ಸಾವನ್ನಪ್ಪಿದ್ದಾರೆ. ಕಳ್ಳಭಟ್ಟಿ ಕುಡಿದು 34 ಜನ ಸಾವನ್ನಪ್ಪಿದ್ದಾರೆ. ಕಳ್ಳಭಟ್ಟಿ ಸೇವಿಸಿದಂಥ 60ಕ್ಕಿಂತ ಹೆಚ್ಚು ಮಂದಿ ಅಸ್ವಸ್ಥರಾಗ್ತಾರೆ. ತಮಿಳುನಾಡಿನ ಕಲಕುರ್ಚಿಯಲ್ಲಿ ದುರಂತ ನಡೆದಿದೆ. ಇದು ಪ್ರಕರಣದ ಕಿಂಗ್ ಪಿನ್ ಕಣ್ಣಾಕುಟ್ಟಿ ಸೇರಿ ಇಬ್ಬರ ಬಂಧನ ಆಗುತ್ತೆ. ಇದರಲ್ಲಿ 9 ಜನ ಪೊಲೀಸರನ್ನು ಅಮಾನತು ಮಾಡಿ ಆದೇಶವನ್ನು ಹೊರಡಿಸಲಾಗಿದೆ. ದುರಂತಕ್ಕೆ ಸಿಎಂ ಸ್ಟಾಲಿನ್ ಸಂತಾಪವನ್ನು ಸೂಚಿಸಿದ್ದಾರೆ. ಪ್ರಕರಣವನ್ನು ಸಿಐಡಿ ತನಿಖೆಗೆ ವಹಿಸಿ ಆದೇಶ ಕೂಡ ಕೊಟ್ಟಿದ್ದಾರೆ. ಏನು ಕಳ್ಳಬಟ್ಟಿ ಅಂದರೆ ಏನಾಗುತ್ತೆ ಅಂದರೆ, ನೋಡಿ, ಬಟ್ಟಿ ಸಾರಾಯಿ ಮಾಡ್ತಾರಲ್ಲ, ಇದು ಮೊದಲು ಶುರುವಾಗಿರೋದು ಹೇಗೆ ಅಂದರೆ ಬಟ್ಟಿ ಸಾರಾಯಿ ಅಂತ. ಬಟ್ಟಿ ಅಂದರೆ ಕೆಲವು ಮರದ ತೊಗಟೆಗಳು, ಹಣ್ಣು, ಅದೆಲ್ಲವನ್ನು ಕೂಡ ಒಂದು ಕಡೆ ಕಳಿಯುವಂತೆ ಮಾಡಿ, ಕೊಳೆಯುವಂತೆ ಅಲ್ಲ, ಕಳಿಯುವಂತೆ. ಕೊಳೆತು ಹೋಗೋದು ಬೇರೆ, ಕಳಿಯೋದು ಬೇರೆ. ಚೆನ್ನಾಗಿ ಮಾಗಿಸಿ ಮಾಗಿಸಿ ಅದು ಒಂದು ಕಡೆ ಸೇರಿಸಿ ಒಂದು ಕಡೆ ಅದನ್ನು ಕಾಯಿಸ್ತಾರೆ. ಕಾಯಿಸಿದ್ಮೇಲೆ ಅದೇನಾಗುತ್ತೆ, ಹಂತ ಹಂತವಾಗಿ ಅದು ಬಟ್ಟಿ ಇಳಿಯೋಕ್ಕೆ ಶುರುವಾಗುತ್ತೆ. Drop by drop, drop by drop ಬಟ್ಟಿ ಇಳಿತಾ ಇರುತ್ತೆ. ಒಂದು ಕಡೆ ಸಂಗ್ರಹ ಮಾಡ್ತಾರೆ. ಇದು ಆರೋಗ್ಯಕ್ಕೆ ಒಳ್ಳೆಯದು ಅಂತ ಒಂದು ಕಾಲದ ಕಲ್ಪನೆ. ಅದನ್ನಾದಮೇಲೆ ಏನು ಮಾಡ್ತಾರೆ, ಈ ಭಟ್ಟಿ ಸಾರಾಯಿ ಇದ್ದಿದ್ದು ಕಳ್ಳಭಟ್ಟಿ ಸಾರಾಯಿ ಯಾವಾಗ ಆಯಿತು ಅಂತ ಹೇಳಿದ್ರೆ ದುರಾಸೆ ಜಾಸ್ತಿ ಆಯಿತು, ಜನಕ್ಕೆ ಕಿಕ್ ಬೇಕಿದ್ರಲ್ಲಿ ಅಂತ ಆಯಿತು. ಹಣ್ಣು, ಮರದ ತೊಗಟೆ, ಕೆಲವೊಂದಷ್ಟು ವಸ್ತುಗಳಿಂದ ಸಹಜವಾಗಿ ಸ್ವಲ್ಪ ನಶೆ ಇರ್ತಾಯಿತ್ತು. ಇನ್ನೂ ಜಾಸ್ತಿ ಆಗಬೇಕು ಅಂದಾಗ ಏನು ಮಾಡೋಕ್ಕೆ ಶುರು ಮಾಡಿದ್ರು ಅಂದರೆ, ಕಾಡಿನ ಮಧ್ಯದಲ್ಲಿ ಎಲ್ಲೋ ಇಟ್ಕೊಂಬಿಡೋದು. ಇದನ್ನು ಕಾಡಿನ ಮಧ್ಯದಲ್ಲಿ ಇಟ್ಟು ಇದಕ್ಕೆ ಕೆಲವು ಎಕ್ಸ್ಪೈರ್ ಆಗಿರ್ತಕ್ಕಂತಹ ಮಾತ್ರೆಗಳು, ಔಷಧಿಗಳನ್ನು ಮಿಕ್ಸ್ ಮಾಡೋಕ್ಕೆ ಶುರು ಮಾಡಿದ್ರು. ನಶೆ ಜೋರಾಗಿ ಬರುತ್ತೆ ಅಂತ ಕೆಲವು ಕೆಮಿಕಲ್ ಜಾಸ್ತಿ ಮಾಡೋಕ್ಕೆ ಶುರು ಮಾಡಿದ್ರು. ಆಲ್ಕೋಹಾಲ್ ಪೌಡರ್ನ ಅದರ ಪ್ರಮಾಣವನ್ನು ಜಾಸ್ತಿ ಮಾಡಬೇಕು ಅಂತ ಶುರು ಮಾಡಿದ್ರು. ಇನ್ನು ಇನ್ನೊಂದು ಗೊತ್ತಿರಲಿ, ಈ ಕಳ್ಳಭಟ್ಟಿ ಕಾಯಿಸೋರು ಯಾರು ಕೂಡ ಒಂದು ಫ್ಯಾಕ್ಟ್ರಿ ಥರ, ಒಂದು ಲ್ಯಾಬ್ ಥರ ಇದಕ್ಕಿಷ್ಟೇ ಹಾಕಬೇಕು, ಈ ಒಂದು ಮದ್ಯ ಆದರೆ 250 mlಗೆ ಇಷ್ಟು ಆಲ್ಕೋಹಾಲ್ ಪ್ರಮಾಣ ಇರಬೇಕು, ಇದೆಲ್ಲ ಮಾಡಲ್ಲ. ಒಂದು ದೊಡ್ಡ ತೊಟ್ಟಿ ಹಾಕ್ಬಿಡ್ತಾರೆ, ಎಷ್ಟೋ ಒಂದು ಮೂಟೆ ತಂದ್ರೆ ಸುರಿದು ಬಿಡೋದಲ್ಲಿ. ಸುರಿದು ಏನು ಮಾಡ್ತಾರೆ, ಕಾಯಿಸ್ಬಿಡ್ತಾರೆ. ಅದೇನಾಗುತ್ತೆ, ಈ ಕಡೆ ಕಳ್ಳಭಟ್ಟಿ ಕಾಯಿಸಿದ್ರೆ ನಶೆ ಜಾಸ್ತಿ ಜಾಸ್ತಿ ಅಂತ ಒಂದು ಯಾವತ್ತೋ ಪಾಪ್ಯುಲರ್ ಆಗಿಬಿಡುತ್ತೆ. ಅದು ಹಳ್ಳಿ ಮಧ್ಯದಲ್ಲೇ ಸಖತ್ತಾಗಿರುತ್ತಂತೆ ಕಿಕ್ಕದು, ಹಾಗಂತೆ ಹೀಗಂತೆ ಅಂತ. ಅದೇನು ಮಾಡಿಬಿಡ್ತಾರೆ, ಅದು ಕಿಕ್ಕು ಜಾಸ್ತಿ ಜಾಸ್ತಿ ಅಂತ ಫೇಮಸ್ ಆದಷ್ಟು ನಶೆ ಪ್ರಮಾಣ ಇನ್ನೂ ಜಾಸ್ತಿ ಮಾಡಬೇಕು ಅಂತ ಯಾವತ್ತೋ ಒಂದಿನ ಇಷ್ಟೂ ಜನ ಕುಡಿಯೋರು ಎಡಮಗ್ಲಲ್ಲಿದ್ದು, ಇವತ್ತು ನಮ್ಮ ಸಂಸಾರಕ್ಕೆಲ್ಲ ನಾವು ಮಸಿ ಬೆಳೀತಾ ಇದ್ದೀವಿ, ಅವ್ರಿಗೆಲ್ಲರಿಗೂ ಬಾಯಿಗೆ ನೀರು ಬಿಡ್ತಾ ಇದ್ದೀವಿ ಅನ್ನೋ ಕೆಲಸ ಮಾಡಿಬಿಟ್ಟು ಒಂದು ಕುಡಿಯೋಕ್ಕೆ ಬರ್ತಾರಲ್ಲ, ಗ್ರಾಚಾರ ಅವತ್ತು ಕೆಟ್ಟಿರುತ್ತೆ. ಹೆವಿ ಹಾಕ್ಬಿಟ್ಟಿರ್ತಾರೆ, ಅದನ್ನು ಕರುಳು ತಡ್ಕೊಳ್ಳಲ್ಲ, ಲಿವರ್ ತಡ್ಕೊಳ್ಳಲ್ಲ. ಹೆಚ್ಚು ಕಡಿಮೆ ಒಂದು ವಿಷ ತೊಗೊಂಡಂಗೆ ಆಗ್ಬಿಡುತ್ತೆ ಅದು. ವಿಷ ತೊಗೊಂಡಾಗ ಹೇಗೆ ಇಡೀ ಅನ್ನನಾಳದ ದ್ವಾರ ಎಲ್ಲ ಸುಟ್ಟು ಹೋಗುತ್ತೋ, ಕರುಳು ಬೆಂದು ಹೋಗುತ್ತೋ, ಹಂಗಂಗೆ ವೈಫಲ್ಯ ಆಗ್ಬಿಡುತ್ತೋ ಅಂಥ ಕೆಲಸಕ್ಕಾಗುತ್ತೆ ಈ ಕಳ್ಳಬಟ್ಟಿ ಸಾರಾಯಿಯ ದುರಂತಗಳಿವೇನೆ.
ಹಳ್ಳಿ ಕಡೆ ಕೇಳಿದ್ರೆ ಹೇಳ್ತಾರೆ, ಬಟ್ಟಿ ಅನ್ನೋದು ನಾವು ನಿಜವಾಗ್ಲೂ ಹಣ್ಣುಗಳಿಂದ ಮರದ ಚಕ್ಕೆಯಿಂದ ಮಾಡಿದ್ರೆ ಒಳ್ಳೇದಪ್ಪ, ಇದಕ್ಕೆ ತೊಗೊಂಡು ಬಂದು ಆಲ್ಕೋಹಾಲ್ ಪೌಡ್ರ್ ಯಥೇಚ್ಛವಾಗಿ ಹಾಕ್ಬಿಡೋದು, ಯಾವುದೋ ಅವಧಿ ಮೀರಿದಂಥ ಔಷಧಿಗಳು ತಂದು ಹಾಕ್ಬಿಡೋದು, ಯಾವುದೋ ಕೆಮಿಕಲ್ ಹಾಕ್ಬಿಟ್ಟು ದುರಾಸೆಗೆ ಇದನ್ನು ಈ ಥರ ಮಾಡಿಬಿಡ್ತಾರೆ, ಮಾಡಿ ಕುಡಿಸ್ತಾರೆ, ಜನ ಕುಡ್ದು ಹಿಂಗೆ ಸಾಯ್ತಾರೆ ಅಂತ. ಸೊ ಇಂಥ ದುರಂತ ನಡೆದಿದೆ ಅಲ್ಲಿ. ಇದೀಗ ಸ್ಟಾಲಿನ್ ಸಂತಾಪ ಸೂಚಿಸಿದ್ದಾರೆ. ಜೊತೆಗೆ ಇದ್ರ ಬಗ್ಗೆ ತನಿಖೆ ನಡಿಬೇಕು ಅಂತ ಕೂಡ ತಮಿಳುನಾಡಿನ ಮುಖ್ಯಮಂತ್ರಿ ಹೇಳಿದ್ದಾರೆ.